ಹಲೋ ಎಲ್ಲರಿಗೂ ನಮಸ್ಕಾರ ಇವತ್ತು ಬಂದ್ಬಿಟ್ಟು ಎಪ್ಪತ್ತೆರಡನೇ ಪ್ರಶ್ನೆ ನಾ ನೋಡೋಣ ವಿತ್ ರೆಫರೆನ್ಸ್ ಟು ವಾಟರ್ ವೇಪರ್ ವಿಚ್ ಆಫ್ ದಿ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ಈಸ್ ಆರ್ ಆರ್ ಕರೆಕ್ಟ್ ಅಂತ ಹೇಳಿ ಕೇಳಿದ್ದಾರೆ ಸೊ ಫಸ್ಟ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಇಟ್ ಈಸ್ ಅ ಗ್ಯಾಸ್ ದ ಅಮೌಂಟ್ ಆಫ್ ವಿಚ್ ಡಿಕ್ರೀಸಸ್ ವಿತ್ ಆಲ್ಟಿಟ್ಯೂಡ್ ಸೆಕೆಂಡ್ ಸ್ಟೇಟ್ಮೆಂಟ್ ಬಿಟ್ಟು ಇಟ್ಸ್ ಪರ್ಸೆಂಟೇಜ್ ಈಸ್ ಮ್ಯಾಕ್ಸಿಮಮ್ ಆಟ್ ದಿ ಪೋಲ್ಸ್ ಸೆಲೆಕ್ಟ್ ದ ಆನ್ಸರ್ ಯೂಸಿಂಗ್ ದ ಕೋಡ್ ಗಿವನ್ ಬಿಲೋ ಅಂತ ಹೇಳಿ ಕೇಳಿದ್ದಾರೆ ಸೊ ಇದು ಬಂದ್ಬಿಟ್ಟು ಜಿಯೋಗ್ರಫಿ ಕ್ವಶನ್ ಆಗುತ್ತೆ ಸೊ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಪ್ರೋಪೋಸ್ಪಿಯರ್ ಬಗ್ಗೆ ನೋಡೋಣ ಸೊ ಇಲ್ಲಿ ನಾವು ನೋಡ್ಬೋದು ಏನಂತ ಹೇಳಿದಾರೆ ಅಂದರೆ ದ ಪ್ರೋಪೋಸ್ಪಿಯರ್ ಕಂಟೇನ್ಸ್ ಸೆವೆಂಟಿ ಫೈವ್ ಪರ್ಸೆಂಟ್ ಆಫ್ ಅಟ್ಮಾಸ್ಫಿಯರಿಕ್ ಮಾಸ್ ಆನ್ ಅನ್ ಆವರೇಜ್ ಡೇ ದ ವೇಟ್ ಆಫ್ ದಿ ಮಾಲಿಕ್ಯೂಲ್ ಇನ್ ಏರ್ ಈಸ್ ಫೋರ್ಟೀನ್ ಪಾಯಿಂಟ್ ಸೆವೆನ್ ಸ್ಕ್ವೇರ್ ಆ್ಯಂಡ್ ದಿ ಮೋಸ್ಟ್ ಆಫ್ ದಿ ಅಟ್ಮಾಸ್ಫಿಯರಿಕ್ ವಾಟರ್ ವೇಪರ್ ಇರುತ್ತೆ ಅಂತ ಹೇಳಿ ಹೇಳಿದ್ದಾರೆ ದ ಟ್ರೋಪೋಸ್ಫಿಯರ್ ಕಂಟೇನ್ಸ್ ನೈಂಟಿ ನೈನ್ ಪರ್ಸೆಂಟ್ ಆಫ್ ದಿ ವಾಟರ್ ವೇಪರ್ ಇನ್ ದ ಅಟ್ಮಾಸ್ಫಿಯರ್ ಮತ್ತು ಬಂದ್ಬಿಟ್ಟು ವಾಟರ್ ವೇಪರ್ ಕಾನ್ಸನ್ಟ್ರೇಷನ್ ವೇರಿ ವಿತ್ ಲ್ಯಾಟಿಟ್ಯೂಡ್ ಅಂದರೆ ನಾರ್ತ್ ಸೌತ್ ಪೊಸಿಷನಲ್ಲಿ ದೇ ಆರ್ ಗ್ರೇಟ್ ಅಬೌಟ್ ದ ಟ್ರಾಪಿಕ್ಸ್ ವೇರ್ ದೇ ಮೈಟ್ ಬಿ ಆಸ್ ಹೈ ಆಸ್ ತ್ರೀ ಪರ್ಸೆಂಟ್ ಆ್ಯಂಡ್ ಡಿಕ್ರೀಸಸ್ ಟುವರ್ಡ್ಸ್ ದಿ ಪೋಲ್ ರೀಜನ್ ಸೊ ಪೋಲಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ಜಾಸ್ತಿ ಇರುತ್ತೆ ಸೊ ಎರಡನೇ ಸ್ಟೇಟ್ಮೆಂಟು ತಪ್ಪಾಗುತ್ತೆ ಒಂದನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ ಆನ್ಸರ್ ಬಂದುಬಿಟ್ಟು ಎ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವಶನ್ನ ನಾಳೆ ನೋಡೋಣ ಥ್ಯಾಂಕ್ ಯು